ಹಾಯ್, ಎಲ್ಲರಿಗೂ ನಮಸ್ಕಾರ. ಈ ಪ್ರೀತಿ ಒಂದಾಗುತ್ತಾ? ನೀವು ಕಾಯ್ತಾ ಇದ್ದೀರಾ ಅಂತ ಗೊತ್ತು. ಇವತ್ತು ನಾನು ಎರಡನೆಯ ಭಾಗದಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೀನಿ. ಏನು ಆಯಿತು, ಈ ಪ್ರೀತಿ ಒಂದಾಗೋದು ಯಾವಾಗ, ಇವತ್ತಾದರೂ ಒಂದಾಗುತ್ತಾ? ನೀವು ಕಾಯ್ತಾ ಇದ್ದೀರಾ ಅಲ್ವಾ? ಬನ್ನಿ ಹಾಗಾದರೆ ಇವತ್ತು ಒಂದಾಗುತ್ತಾ ಅಂತ ನೋಡೋಣ. ಅದಕ್ಕೂ ಮುಂಚೆ ಹಿಂದಿನ ಭಾಗದಲ್ಲಿ ಏನಾಯಿತು ಅಂತ ಒಂದು ಸಣ್ಣದಾಗಿ ನೋಡ್ಕೊಂಡು ಬರೋಣ. ಇಲ್ಲಿವರೆಗೆ ಏನಾಗಿತ್ತು ಅಂದರೆ, ಕಾಲೇಜಿನ ಎದುರು ನಮ್ಮ ತರಗತಿಯವರು ಎಲ್ಲರೂ ನಿಂತಿದ್ದರು, ಸಾಲಾಗಿ ನಿಂತಿದ್ದರು. ಅವ್ರು ನಮ್ಮ ತರಗತಿಯವರು ಇರಬೇಕು ಅಂತ ಅಂದ್ಕೊಳ್ತಾಳೆ ಸರಸ್ವತಿ. ಎದುರುಗಡೆ ಕೂಡ ಹಾಗೆ ಸಾಲಾಗಿ ನಿಂತಿರ್ತಾರೆ. ಅವರೆಲ್ಲ ಇವಳ ಸೀನಿಯರ್ಗಳಾಗಿರ್ತಾರೆ. ಇವಳು ಕಡೆಗೆ ಹೋಗಿದ್ದಕ್ಕೆ ಇವಳಿಗೆ ಕಾ ಸಾಲಿನ ಕೊನೆಯಲ್ಲಿ ಜಾಗ ಸಿಗುತ್ತೆ. ಇವಳು ಅಲ್ಲಿ ನಿಂತ್ಕೋತಾಳೆ. ಆಗ ನಿಂತಾಗ ಯಾರೋ ಅವಳನ್ನೇ ನೋಡ್ತಾ ಇದ್ದಾರೆ ಅಂತ ಅವಳಿಗೆ ಅನಿಸುತ್ತೆ. ತಲೆಯನ್ನು ಬಗ್ಗಿಸಿ ನೆಲವನ್ನು ನೋಡ್ತಾ ಇದ್ದ ಅವಳ ಕಣ್ಣುಗಳು ನಿಧಾನವಾಗಿ ಎದುರುಗಡೆ ಸೀನಿಯರ್ಗಳ ಸಾಲನ್ನು ನೋಡ್ತಾಳೆ. ಅಲ್ಲೊಬ್ಬ ದೃಢಕಾಯದ ವ್ಯಕ್ತಿ ನಿಂತಿರ್ತಾನೆ. ಅವನ ಕಣ್ಣುಗಳು ಇವಳನ್ನೇ ನೋಡ್ತಾ ಇರುತ್ತೆ. ಮುಂದೆ ಏನಾಗುತ್ತೆ? ಅರೆ ಇದೇನಿದು, ಅರೆ ಇದೇನಿದು, ಅವ ನನ್ನನ್ನೇ ನೋಡ್ತಾ ಇದ್ದಾನಲ್ಲ. ಒಂದು ಕ್ಷಣ ಕೋಪ ಬಂತು. ಯಾರಿಗೆ ಗೊತ್ತು, ಆತನದ ಮೆಳ್ಳಗಣ್ಣು ಇರ್ಬೋದೇನೋ. ನಾನೇಕೆ ಅವನು ನನ್ನನ್ನೇ ನೋಡಿದ್ದು ಅಂದ್ಕೊಳ್ಳೋದು ಅಂತ ಸುಮ್ಮನಾದೆ. ಸಾಲು ಮುಂದೆ ಸಾಕ್ತು. ನಾನು ಮುಂದೆ ಹೆಜ್ಜೆ ಇಟ್ಟೆ. ಹಲೋ, ನಾನು ರತ್ನಾಕರ. ನಿಮ್ಮ ಹೆಸರು? ಧ್ವನಿ ಕೇಳಿಸಿತು. ತಲೆ ಎತ್ತಿದೆ. ಕೈಯಲ್ಲೊಂದು ಪುಟ್ಟ ಪುಸ್ತಕ ಹಿಡಿದಿದ್ದ ವ್ಯಕ್ತಿ ನನ್ನೆದುರು ನಿಂತಿದ್ದ. ಇವನೇ ಇವನೇ ಆಗಲೇ ನನ್ನನ್ನೇ ತಿಟ್ಟಿಸುತ್ತಿದ್ದ ವ್ಯಕ್ತಿ. ನೋಡಿದೆ, ನನ್ನೆದುರು ಪುಟ್ಟ ಪುಸ್ತಕವನ್ನು ಹಿಡಿದಿದ್ದ. ತೆಗೆದುಕೊಳ್ಳಿ ಎಂದ. ಪುಸ್ತಕ ತೆಗೆದುಕೊಂಡೆ. ಹೆಜ್ಜೆ ಮುಂದೆ ಇಟ್ಟೆ. ಹಲೋ ಮೇಡಮ್, ನಿಮ್ಮ ಹೆಸರು ಹೇಳಲೇ ಇಲ್ವಲ್ಲ ಎಂದ. ತಿರುಗಿ ನೋಡಿದೆ. ಸ್ವಲ್ಪ ಕಾಠಿಣ್ಯದಿಂದಲೇ ನನ್ನ ಹೆಸರನ್ನು ಸರಸ್ವತಿ ಎಂದು ನುಡಿದು ತರಗತಿಗೆ ಓಡಿದೆ. ಅಲ್ಲಿ ಎಲ್ಲರೂ ಕುಳಿತಿದ್ರು. ನನಗೆ ಕಡೆಯ ಬೆಂಚಿನ ಜಾಗ ಸಿಕ್ಕಿತ್ತು. ಹೋಗಿ ಕುಳಿತೆ. ಪಕ್ಕದಲ್ಲಿದ್ದಾಕೆ ಮೆಲ್ಲ ನಕ್ಕಳು. ನಾನು ನಕ್ಕೆ. ಹೆಸರೇನು? ನಾನೇ ಮೊದಲು ಕೇಳಿದೆ. ವನಜ. ನಿನ್ನ ಹೆಸರು? ಸರಸ್ವತಿ. ಓ ಸೂಪರ್ ಎಂದು ಹೇಳಿ ಚಿಕ್ಕ ಮಗುವಿನಂತೆ ಇನ್ನು ಮುಂದೆ ನಾವಿಬ್ಬರು ಫ್ರೆಂಡ್ಸ್ ಎಂದು ನಕ್ಕು ಬಿಟ್ಟಳು. ನನಗೂ ನಗು ತಡೆಯಲಾಗಲಿಲ್ಲ, ನಕ್ಕು ಬಿಟ್ಟೆ. ವನಜಾಳ ಹಾಸ್ಯ ಪ್ರಜ್ಞೆ ಮಾತುಗಳು ನನಗೆ ಇಷ್ಟವಾದದ್ದು ಸುಳ್ಳಲ್ಲ. ಆದರೆ ಅವಳು ಯಾರೊಂದಿಗೂ ಹೆಚ್ಚು ದಿನ ಸ್ನೇಹ ಇಟ್ಟುಕೊಳ್ಳುವವಳಲ್ಲ ಎಂಬುದು ನನಗೆ ಕೆಲವೇ ದಿನಗಳಲ್ಲಿ ಗೊತ್ತಾಗಿ ಹೋಗಿತ್ತು.
ಕಾಲೇಜಿನ ಮೊದಲ ತರಗತಿ ಉಪನ್ಯಾಸಕರು ಬಂದಿದ್ದರು. ಪರಸ್ಪರ ಪರಿಚಯದಲ್ಲಿಯೇ ಆ ದಿನದ ತರಗತಿ ಮುಗಿದಿತ್ತು. ಅದೊಂದೇ ತರಗತಿ ಅಲ್ಲ, ಆ ದಿನದ ತರಗತಿಗಳೆಲ್ಲ ಪರಸ್ಪರ ಪರಿಚಯದಲ್ಲೇ ಮುಗಿದು ಹೋಗಿತ್ತು. ಮರುದಿನ ಎಂದಿನಂತೆ ಕಾಲೇಜಿಗೆ ಹೋದೆ. ಹೋಗುವಾಗ ಆಗ ತಾನೇ ಕಾಲೇಜಿಗೆ ಬಂದಿದ್ದ ರತ್ನಾಕರ್ ನನಗೆ ಎದುರಾದ. ಹಾಯ್ ಸರಸ್ವತಿ ಅವರೇ ಎಂದ. ನಾನು ಬೇಕೋ ಬೇಡವೋ ಎಂಬಂತೆ ಉದಾಸೀನದಿಂದ ಹಾಯ್ ಎಂದೆ. ಆತ ಹೆಚ್ಚೇನು ಮಾತನಾಡಲಿಲ್ಲ, ನಾನು ಮಾತನಾಡಲಿಲ್ಲ. ತರಗತಿಗೆ ಹೋದೆ. ತರಗತಿ ಪ್ರಾರಂಭ ಆಗುವುದರಲ್ಲಿತ್ತು. ಅಷ್ಟರಲ್ಲಿ ರತ್ನಾಕರ ಮತ್ತು ಅವನ ಸಂಗಡಿಗರು ತರಗತಿಗೆ ಲಗ್ಗೆ ಇಟ್ಟರು. ರತ್ನಾಕರನೇ ಮಾತು ಪ್ರಾರಂಭಿಸಿದ. ನೋಡಿ, ನೀವೆಲ್ಲ ಹೊಸದೊಂದು ವಿದ್ಯಾಮಂದಿರಕ್ಕೆ ಪಾದಾರ್ಪಣೆ ಮಾಡಿದ್ದೀರಾ. ಅವನು ಏನೇನೋ ಮಾತನಾಡುತ್ತಾ ಇದ್ದ. ನನಗೋ ಅವನನ್ನು ಕಂಡರೆ ಕೋಪ ಬರುವ ಹಾಗಿತ್ತು. ಇನ್ನು ಅವನ ಮಾತು ಕೇಳುವುದೇ? ಹೌದೌದು, ಇವನೊಬ್ಬ ತೋಲಾಂಡ ಬಂದ್ಬಿಟ್ಟ, ಬೇರೆಯವರ್ಯಾರಿಗೂ ಬಾಯಿ ಇಲ್ಲವೇ ಮಾತಾಡೋದಕ್ಕೆ, ಇವನೇ ಯಾಕೆ ಮಾತಾಡಬೇಕು ಎಂದೆಲ್ಲ ಯೋಚಿಸುತ್ತಿದ್ದವಳನ್ನು ವನಜ, ಏಯ್ ಸರಸ್ವತಿ, ಏನು ಯೋಚನೆ ಮಾಡ್ತಾ ಇದೀಯಾ ಅಂದ್ಲು. ಮುಂದೇನಾಯಿತು? ಕುತೂಹಲ ಅಲ್ವಾ? ಹಾಗೆ ಕುತೂಹಲವನ್ನು ಉಳಿಸ್ಕೊಳ್ಳಿ. ಮುಂದೆ ಏನಾಯಿತು ಅನ್ನೋದನ್ನು ಮುಂದಿನ ದಿನಗಳಲ್ಲಿ ಮತ್ತೆ ನಿಮ್ಮ ಎದುರು ಬರ್ತೀನಿ. ಮುಂದೆ ಏನಾಯಿತು ಕಾಯ್ತಾ ಇರಿ. ಈ ಪ್ರೀತಿ ಮುಂದಿನ ಸಂಚಿಕೆಯಲ್ಲಾದರೂ ಮುಂದುವರಿಯುತ್ತಾ ಒಂದಾಗುತ್ತಾ ಅಂತ ನೋಡೋಣ ಅಲ್ವಾ? ಬಾಯ್ ಬಾಯ್. ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಕೇಳ್ಕೊಳ್ತಾ ಮುಂದಿನ ಸಂಚಿಕೆಗೆ ಕಾಯ್ತಾ ಇರಿ ಅಂತ ಹೇಳ್ತಾ ನಿರ್ಗಮಿಸ್ತೇನೆ. ಧನ್ಯವಾದಗಳು.